ಪಾಡಿದನು ತನ್ನೊಳಗೆ ಇವಳನು ತಿಳಿಯದಿರಾದೆ ಮಾಡಲಿನ್ನೇನ ಕಟ
ಇವ ಅಕಟ ಕಟ
ಮಾಡಲಿನ್ನೇನ ಕಟ ಕಟ ಸುಮ್ಮನ ಕೂಡಿ ಭಾಷೆಯ ನೊರೆದು ಬಂದಿಯೇನು ಸುಮ್ಮನ ಕೂಡಿ
ಶುಂಭ ಆ
ಭಾಷೆಯ ನೊರೆದು ಬಂದಿಯೇನು ಕೇಡು ತನಗಿದು ಭಕ್ತವಾದರು ಕೇಡು ಇವರೇ ಭಕ್ತ ಸಿದ್ಧ ಭಕ್ತವಾದರು ಮಾತನಾಡಿಸುವೆೀಕೆಯ
ಬಂದ ನಾ
ಮಾತನಾಡಿಸುವೆ ಈಕೆಯ ಮೃದು ಮಧುರ ಮೃದು ಮಧುರ ಮೃದು ಮಧುರ ವಚನದಲ್ಲಿ.
ಮಧು ಮಧು
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ.
ಆಹ ಆಹ
ನಮಸ್ತಸ್ಯೈ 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 ಕದಂಬ ವನವಾಸಿನಿ ನಮೋ ನಮಃ ನಮೋ ನಮಃ ನಮೋ ನಮಃ. ನೋಡಿದನು ಎಲೆ ಮಾಡಿ ವಿಶೋಭದಾನವ ಎಲೆ ಮಾನಿನಿ ಶುಂಭದಾನವ ಒಲಿದು ನಿನ್ನನು ಒಲಿಸಲೋ ಸುಗ ಒಲಿದು ನಿನ್ನನು ಒಲಿಸಲೋ ಸುಗ.
ಶೋಣಿತದ ದೊರೆಯುವಂತಹ ಶುಂಭ ತನ್ನಳೇಂದ್ರ ಅಂತಹ ತಂಡಮುಂಡರ ಮುಖಾನವಾಗಿ ಕದಂಬಾವನದಲ್ಲಿ ಕುಳಿತಿರುವಂತಹ ನಿನ್ನ ಸೌಂದರ್ಯ ಮಾರು ಹಾಕುವುದರ ಮುಖಾನವಾಗಿ ನಿನ್ನನ್ನು ಮದುವೆಗೆ ಬಯಸಿದ್ದಾನೆ. ಅನೇಕರನ್ನ ಕಡಿಮೆ ಕಟ್ಟಿದ್ದಾನೆ. ಬಂದವರೊಬ್ಬರು ಮರಳಿ ಬರಲಿಲ್ಲ. ಈಗ ಬಂದಿರುವಂತಹ ವ್ಯಕ್ತಿ ಅಸಾಮಾನ್ಯವಾದಂತಹ ವ್ಯಕ್ತಿತ್ವವುಳ್ಳವನು ನಾನು.
ಶುಂಭದಾನವನ ಮಾತು ಗೋಗಟ್ಟು ಬರುವಾಗ ದಂಡಿಗೆಯನ್ನು ಹೊತ್ತು ತಂದಿದ್ದಾನೆ.
ಹಾ
ಅವನ ವ್ಯಕ್ತಿತ್ವವನ್ನು ಒಪ್ಪಿಕೊಂಡು ತಂದಿರುವಂತಹ ದಂಡಿಗೆಯನ್ನು ಯಾರು ಕೊಂಡು ಹೋಗಿ ಶುಂಭನಿಗೆ ಮದುವೆ ಮಾಡಿಸ್ತೇನೆ.
ಸಾಧಿಸ್ತೇನೆ ಎನ್ನುವಂತಹ ಹಂಬಲದಿಂದ ಬಂದಿರ್ತೀಯ.
ಹೌದು,
ಸಾಧಿಸುವಲ್ಲಿ ನಿನ್ನ ಸಾಹಸವನ್ನ ಕಾಣಿಸ್ತೀಯ.
ಪಂಥಪಾನ ಮಾಡಿದವಳು ನೀನು.
ಹಾ
ಶುಂಭನಾಗಲಿ ನಿಶುಂಭನಾಗಲಿ, ಕೊನೆಯ ದಿಕ್ಕಿನ ಶಂಭುವೇ ಆಗಲಿ, ಅಂಬಿಕೆಯ ಮದುವೆ ಎನ್ನುವುದು ಅಂಬಿನ ತುದಿಯಲ್ಲಿ ಎನ್ನುವ ಹಾಗೆ ಆ ರೀತಿಯ ಪಂಥವನ್ನು ನೀನು ಮಾಡುತ್ತೀಯ ಅಂತಾದ್ರೆ ಕಲಿ ರಕ್ತ ಭೀತ ಗಂಡುಗಲಿ ನಾನು ಮಾಡುವ ಯುದ್ಧದಲ್ಲಿ ನಿನ್ನನ್ನು ತಲ ಹಿಡಿದು ನಮ್ಮೊಡೆಯ ಶುಂಭನಿಗೆ ಮದುವೆ ಮಾಡಿಸ್ತಾನೆ.
ಹಾ ಹಾ
ಹಣದ ಹಣದಂತ ನೆತ್ತರ ಪ್ರತಿಮೆಗಾರ ಬೆಟ್ಟದವನು ಕೋಟಿ ದಾನವರ ಭವ.
ಕದಂಬವನ ವಿಹಾರಿಣಿ ನೀನೇ ಕದಂಬ ಕೌಶಿಕೆ.
ಹೌದು. ಹಾ
ಈಗ ಕಂಡೆ, ನಮ್ಮವರಿಂದ ಕೇಳಿದ್ದು ನಾನು ಕಾಣಲಿಲ್ಲ.
ಹಾ
ಹಾಗಾದ್ರೆ ನಮ್ಮವರೆಲ್ಲ ನಿನ್ನನ್ನು ತಾಯಿಯ ಸ್ಥಾನದಲ್ಲಿಟ್ಟು ಪೂಜನೀಯ ಭಾವದಿಂದ ಪೂಜಿಸಿದರು.
ಹಾ
ಯಾವ ಗತಿಯನ್ನು ಪಡೆದ್ರು, ಯಾವ ಗತಿಯನ್ನು ನೀನು ಅವರಿಗೆ ಕೊಟ್ಟೆಯೋ?
ತಾಯಿ ಅಂತ ಗೌರವಿಸಿದವರಿಗೆ ಬೇಕಾದಂತ ಗತಿ ಸಿಕ್ಕಿದೆ.
ಹೌದಾ?
ಅದರ ವಿಷಯದಲ್ಲಿ ನಿನಗೆ ಸಂಶಯ ಬೇಡ.
ನನ್ನಂತೂ ನಿನಗೆ ವಿರೋಧವಾಗಿರಬಹುದು, ಯಾಕೆಂದ್ರೆ ನಿನ್ನ ಪಂಥಾವಾನವನ್ನು ನಾನು ಸ್ವೀಕರಿಸಿ ಇತ್ತ ಬಂದವ.
ಹಾ
ಆದ್ರೂ ಪಡೆದ ವರ ಉಂಟು ಅಂತ ಧೈರ್ಯದಿಂದ ಇದ್ದೇನೆ.
ಹಾ
ಕೋಶೋದ್ಭವೆಯಿಂದ ಮರಣ, ಅನ್ಯರಿಂದ ಮರಣವಿಲ್ಲ.
ಹಾ
ಹಾಗಾದ್ರೆ ಇಲ್ಲಿ ಬಂದು ಕಾಣುವಾಗ ನೀನು ಕೋಶೋದ್ಭವೆ ಅಂತ ನನಗೆ ಅರ್ಥ ಆಯಿತು.
ಹಾ
ಗೌರಿದೇವಿ ಆತ್ಮಕೋಶದಿಂದ ಸಂಚರಿಸಿದ ನೀನಿಂದು ಬಂದೆ. ಆಗ ನಾನು ನೋಡು ಬಾಸಿಂಗ ಕಟ್ಟಿಕೊಂಡೇ ಬಂದಿದ್ದೇನೆ.
ಹಾ ಹಾ
ಒಂದೋ ಮದುವೆ ಆಗಬೇಕು, ಇಲ್ಲ ಮಸಣ ಸೇರಬೇಕು. ಬದುಕಿನಲ್ಲಿ ಬದುಕಿದಾಗ ನಿನ್ನ ಸುಖ ಭೋಗ, ಇಲ್ಲ ಅಂತಾದ್ರೆ ಈ ದೇಹ ಕೊನೆಯಲ್ಲಿ ತ್ಯಾಗ.
ಮದುವೆ ಮಾಡಿಸ್ತೇನೆ ನಿನಗೆ.
ಹೌದಾ?
ಪಾಲಯ ಜನನಿ ಬ್ರಹ್ಮಾಸುರಮರ್ದಿನಿ ಪಾಲಯ ಜನನಿ.
ಸುರೇಂದ್ರ, ಕೊಟ್ಟ ಮಾತಿನಂತೆ ದಾನವರ ಸರ್ವನಾಶವಾಗಿದೆ.
ಅಮ್ಮ ಹೌದಮ್ಮ.
ಲೋಕಕ್ಷೇಮವನ್ನು ಕಾಣುವುದಕ್ಕೆ ಸಾಧ್ಯವಾಗಿದೆ.
ಹಾ
ಇನ್ನು ಯಾವುದೇ ರೀತಿಯ ಭಯ ಬೇಡ.
ಹ್ಮ್ ಹಾ
ಸ್ವರ್ಗ ಸಿಂಹಾಸನವನ್ನ ಏರು. ಮೂರು ಲೋಕದ ಕ್ಷೇಮ ಲಾಭಕ್ಕೆ ನೀನು ಕಾರಣನಾಗು.
ಆದಿ
ಮುಂದೆ ಜಗದಾದಿಶಕ್ತಿಯಾದಂತಹ ನನ್ನನ್ನು ಕಾಣಲಿಕ್ಕೆ ಆಗಲಿಲ್ಲ.
ಹ್ಮ್ ಹಾ
ಈ ಯುಗದಲ್ಲಿ ಸಾಧ್ಯ ಇಲ್ಲ. ಬರಬಹುದಾದಂತಹ ದ್ವಾಪರಾಯುಗದಲ್ಲಿ ಕೃಷ್ಣನ ಭಗಿನಿ ಎನಿಸಿಕೊಂಡು ಚಂಡಿಕೆಯ ಸ್ವರೂಪದಿಂದ ನಿಮ್ಮೆಲ್ಲರಿಗೂ ಕಾಣಿಸಿಕೊಟ್ಟು ನಿಮ್ಮೆಲ್ಲವರನ್ನು ಆಶೀರ್ವದಿಸುತ್ತೇನೆ. ಸರ್ವರಿಗೂ ಶುಭವನ್ನು ಹಾರೈಸುತ್ತಾ ಕಥೆಗೆ ಮಂಗಳವನ್ನು ಹಾಡು.
ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡಿರೆ, ನಮ್ಮ ಕೃಷ್ಣನ ಕಂಡಿರೆ. ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು ಕೊಳಲು ಕೊಳಲು. ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಮುದಿದ ಶ್ರೀಗಂಧ ಮೈಯೆಲ್ಲ ಗಮ ಗಮ, ಮೋದಿದ ಶ್ರೀಗಂಧ ಮೈಯೆಲ್ಲ ಗಮ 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 ಗಮ.